ಇಡೀ ಕಲ್ಯಾಣ ಕರ್ನಾಟಕದ ಪದವೀಧರ ಶಿಕ್ಷಕಿಟ್ಯೂಷನ್ ಅಲ್ಲಿ ಇದು ಭಾಳ ದೊಡ್ಡ ಶಿಕ್ಷಣ ಇಡೀ ಕರ್ನಾಟಕದಲ್ಲಿ ಹಾಗಾಗಿ ಇದು ಎಲ್ಲರದ್ದು ಸಂಸ್ಥೆಗಳು ಈಡೇರಿಸಬೇಕು ನಾವು ಭಾಳ ಇಷ್ಟ ನನಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಪುಟ್ಟ ತೆರೆದದು ಪದವೀಧರದ ಮೊದಲನೇ ಬಾರ ನಾನು ಅದೆಲ್ಲ ನಾನು ತೆರಬೇಕು ಅದು ಪುಟ್ಟ ತೆರಬೇಕಾದರೂ ಎಲ್ಲ ನಮ್ಮ ನಮ್ಮ ಎ ಐ ಸಿ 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 ಅಧ್ಯಕ್ಷರಳ್ ಖರ್ಗೀಜಿ ಪ್ರಿಯಾಂಕರಿಗೆ ಸರ್ಪನಾದ ರಾಜಶೇಖರ್ ಪಾಟೀಲ್ ಶರಣ ಪ್ರಕಾಶ್ ಪಾಟೀಲ್ ಎಲ್ಲರೂ ಕೂಡಿ ನಾನು ರಿಕ್ವೆಸ್ಟ್ ಮಾಡೋದಾಗ ಟಿಕೆಟ್ ಕೊಟ್ಟು ನನ್ನ ಜೊತೆ ಸನ್ಮಾನ್ಯ ಶ್ರೀಮಠಿ ಈಗ ಎಣ್ಣೆ ಸರ್ತಿಗೆ ಇರಬೇಕಾದ್ರೂ ಕಷ್ಟ ನನಗೆ ಜನರು ಇವತ್ತೇನು ಶಿಕ್ಷಕರಲ್ಲಿ ಹೊರಗಿದಾಗ ನನ್ನ ನಂಬಿ ನಾನು ಇನ್ನೊಂದು ಈ ಮುಂದೆ ಬರೋಂಥ ದಿನಗಳಲ್ಲಿ ಏನೇ ಸಮಸ್ಯೆಗಳಿರುತ್ತೆ ನಾನೆಲ್ಲ ಈಡೇರಿಸ್ತೀನಿ ಅಂಥೇಳಿ ಮಾಡಿ ತೋರಿಸ್ತೀನಿ ಇಷ್ಟು ಟಫ್ ಹೋಗುತ್ತೆ ಅನ್ಕೊಂಡಿದ್ದಾರೆ ನನಗೆ ಲಾಸ್ಟ್ ಟೈಮ್ ಕೆಲಸ ಕೂಡ ಮಾಡೋದ್ರಿಂದ ಲಾಸ್ಟ್ ಟೈಮ್ ಟಫ್ ಇತ್ತು ಈ ಟೈಮ್ ಇದ್ದೀ ಇದು ಶಿಕ್ಷಕರ ಪದವಿದೋರು ಎಲೆಕ್ಷನ್ ಅಂದರೆ ಟಫ್ ಇದೆ ಯಾಕಂದ್ರೆ ಇದು ಏನಿದೆ ಸ್ಕ್ಯಾಟ್ರೇಟ್ ಇರುತ್ತೆ ಎಲ್ಲಿ ನೋಡಿ ನಾನು ಇರೋದು ಬೀದರ್ ಇದು ಹರ್ಪನಳ್ಳಿವರೆಗೆ ಬರುತ್ತೆ ಸೆವೆನ್ ಹಂಡ್ರೆಡ್ ಇಟಿ ಕಿಲೋಮೀಟರ್ಸ್ ನಲ್ವತ್ತೊಂದು ತಾಲೂಕಿದೆ ಆರು ಸಾವಿರದ ಆರುನೂರು ವಿಲೇಜಸ್ ಬರುತ್ತೆ ಇದು ಎದ್ದು ಇದು ಮತ್ತು ಇದಕ್ಕೆ ಕಷ್ಟ ಒಂದು ಎಮ್ ಎಲ್ ಎನೇ ಗೆದಬೇಕಾದ್ರೆ ಕಷ್ಟ ಇದೆ ಇದು ಎಮ್ ಎಲ್ ಸಿ ಅಂದ್ರೆ ಭಾಳ ಕಷ್ಟ ನನಗೇನು ನೀ ಪದವಿದಾಗ ಿ ಮಂತ್ರ ಹಾಕಿದ ಅವರಿಗೆ ನಾನು ಚಿರನರಿ ಆಗಿರ್ತೀನಿ ಅವ್ರಿಗೆ ನಾನು ಉದಯಪೂರ್ವಕ ಅಭಿನಂದನೆ ಸತತವಾಗಿ ಎಮ್ ಎಲ್ಸಿನೂ ಅಂದರೆ ಈಗಾಗಿ ನೋಡ್ತಾ ಇದ್ದು ಜನಪರ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷ ನೆಂಬಿದ್ದಾರೆಲ್ಲ ಜನರಿಗೆ ಏನಾದರೂ ಜನಪರ ಸರ್ಕಾರ ಎಲ್ಲರಿಗೆ ಹೋಗುವಂಥ ಸರ್ಕಾರ ಬಡೋರ ಸರ್ಕಾರ ಎಲ್ಲರಿಗೆ ಇದು ಮಾಡ್ತಾರೆ ಅಂತ ಈಗ ನಮ್ಮ ಕರ್ನಾಟಕದಲ್ಲಿ ತಾವೇ ನೋಡ್ತಾ ಇದ್ದಾರೆ ಐದು ಎಂ ಪಿ ಬರಬೇಕು ಕಲ್ಯಾಣ ಕರ್ನಾಟಕದಲ್ಲಿ ಮತ್ತು ಎರಡನೇ ಸರ್ತಿ ಎಮ್ ಎಲ್ ಸಿನೂ ಬರಬೇಕಾದ್ರೆ ಮತ್ತು